ಜಾರ್ಜ್ ಫರ್ನಾಂಡಿಸ್ ಅವರ 95ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ನಾವು ಒಂದು ತೀರ್ಮಾನ ತಗೊಂಡ್ವಿ. ಅದಕ್ಕೆ ನಮಗೆ ಶಿವಾನಂದ ಪಾಟೀಲ್ ಟೆಕ್ಸ್ಟೈಲ್ ಮಿನಿಸ್ಟರ್ ಅವರ ಒಂದು ಸಹಕಾರದಿಂದ ಈ ಒಂದು ಸಕ್ಸಸ್ ಆಗಿದೆ ನಮಗೆ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರಬೇಕಾಗಿತ್ತು. ಅವರು ತುರ್ತು ಕೆಲಸದ ಮೇಲೆ ರಾಹುಲ್ ಗಾಂಧಿ ಅವರ ಒಂದು ಅಪಾಯಿಂಟ್ಮೆಂಟ್ ಇದೆ ಅಂತ ನಮಗೆ ತಿಳಿದು ಬಂತು. ಈಗ ಈ ಕಾರ್ಯಕ್ರಮಕ್ಕೆ ಮಿಸ್ಟರ್ ಶಿವಾನಂದ ಪಾಟೀಲ್ರು ಮತ್ತು BR Patil ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಬಸವ ಸಮಿತಿಯಲ್ಲಿ ಆಚರಿಸ್ತಾ ಇದ್ದೀವಿ.
SK ಕಾಂತಾರವರಿಗೂ ನಾನು ಸ್ವಾಗತವನ್ನು ಬಯಸಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅವ್ರಿಗೆ ಕಾರ್ಯಕ್ರಮ ಬಂದಿರೋ ತುಂಬಾ ಸಂತೋಷ ಆಯ್ತು ನನಗೆ. ಈ ಒಂದು ವಯಸ್ಸಿನಲ್ಲಿ ಈಗ BR Patil ಹೇಳಿದ್ರು ಅವರು ಬಸ್ನಲ್ಲಿ ಬಂದ್ರು ಅಂತ ನನಗೆ ಕೇಳಿ ತುಂಬಾ ಶಾಕ್ ಆಯ್ತು. ಈ ಒಂದು ವಯಸ್ಸಿನಲ್ಲಿ ಬಸ್ನಲ್ಲಿ ಅವರು ಅಷ್ಟು ಕಿಲೋಮೀಟರ್ ದೂರ ಬಂದಿದ್ದಾರೆ ಅಂದ್ರೆ. ಆಮೇಲೆ ನಾನು ಫೋನ್ ಮಾಡಿದಾಗೆಲ್ಲ ಪಾಪ ಅವ್ರ ಹತ್ರ ಮಾತಾಡ್ತಾ ಇದ್ರು. ಅವ್ರ ಫೋನಲ್ಲಿ ವಾಟ್ಸಪ್ಪು ಇಲ್ಲ ಸಹ. ಅವರು ಯಾರೋ ಒಬ್ರಿಗೆ ಹೇಳಿ ಅವರ ಬಯೋಡೇಟಾನ ಕೈಯಿಂದ ಬರೆದು ಕಳಿಸಿದ್ದಾರೆ. ಆ ರೀತಿ ಯಾರೇ ಒಬ್ಬ ಮಾಜಿ ಸಚಿವರು ಇದ್ದಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ನಂಬ್ಲಿಕ್ಕೆ ಸಾಧ್ಯ ಇಲ್ಲ ನಮ್ಗೆ. ಈಗೆಲ್ಲ ಕಂಪ್ಯೂಟರ್ ಟೈಪಿಂಗ್ ಅಲ್ಲಿ ಕಳಿಸ್ತಾರೆ, ಅವ್ರ ಕೈ ಬರವಣಿಗೆಯಲ್ಲಿ ಕಳಿಸಿದ್ದಾರೆ. ತುಂಬಾ ಸಂತೋಷ, ಅವ್ರಿಗೆ ಅಭಿನಂದಿಸ್ತೇನೆ. ಆಮೇಲೆ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಶಿವಾನಂದ ಪಾಟೀಲ್ರು ಸನ್ಮಾನ್ಯ ಜವಳಿ ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇತ್ತೀಚೆಗೆ ನನಗೆ ಅವ್ರ ಪರಿಚಯ ಆದ್ರು. ಜಾರ್ಜ್ ಫರ್ನಾಂಡಿಸ್ ಅವರ ಒಂದು ಅಭಿಮಾನದ ಮೇಲೆ ಅವ್ರು ನನಗೆ ಪರಿಚಯ ಆದ್ರು. ಈ ಒಂದು ಕಾರ್ಯಕ್ರಮ ಈ ಮಟ್ಟಕ್ಕೆ ನಡಿಬೇಕಾದ್ರೆ ಶಿವಾನಂದ ಪಾಟೀಲ್ರೇ ಕಾರಣ. ಅವರ ಒಂದು ಪ್ರೋತ್ಸಾಹ, ಅವರ ಒಂದು ಬೆಂಬಲ ಇಲ್ಲ ಅಂದಿದ್ರೆ ನಾವು ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವರಿಗೆ ನನ್ನ ಟ್ರಸ್ಟ್ನ ವತಿಯಿಂದ ವಿಶೇಷ ಅಭಿನಂದನೆಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ BR Patil ಬಗ್ಗೆ ನಾನು ನಿಮ್ಗೆ ಹೇಳಿ ತಿಳ್ಕೊಳ್ಳುವಂಥದ್ದು ಏನಿಲ್ಲ. ಅವರು ಸಮಾಜವಾದಿಗಳು, ಜಾರ್ಜ್ ಜೊತೆ ಇದ್ದವರು. ಅವ್ರನ್ನ ನಾನು ಕರೆದಾಗ ಒಂದೇ ಮಾತಿಗೆ ಅವ್ರು ಒಪ್ಕೊಂಡು ನಾನು ಖಂಡಿತ ಬರ್ತೀನಿ ಅಂತ ಹೇಳಿದ್ರು. ಅವರಿಗೂ ಸೋಷಿಯಲ್ ಎಜುಕೇಶನ್ ಟ್ರಸ್ಟ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆಮೇಲೆ ನಮ್ಮ ಮಲ್ಲನಗೌಡ ನಾಡಗೌಡ ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ. ನಮ್ಮ ಎಲ್ಲಾ ಕಾರ್ಯಕ್ರಮಕ್ಕೂ ಬಂದು ನಮ್ಮನ್ನ ಪ್ರೋತ್ಸಾಹಿಸ್ತಾರೆ ಅವರು. ಅವರಿಗೂ ಧನ್ಯವಾದಗಳು.